ನನ್ನ ಹೆಸರು ಪಾರ್ವತಿ. ನನಗೆ ಒಬ್ಬಳು ಮಗಳು ಮತ್ತು ಒಬ್ಬ ಮಗ ಇದ್ದನು. ನನ್ನ ಮಗ ಮತ್ತು ಮಗಳ ಮದುವೆಯಾಗಿತ್ತು. ನನ್ನ ಮಗ ನೌಕರಿಯ ಕಾರಣದಿಂದಾಗಿ ಹೊರಗೆ ಉಳಿಯುತ್ತಿದ್ದನು. ಆದರೆ ಸೊಸೆ ನನ್ನ ಜೊತೆ ಇರುತ್ತಿದ್ದಳು. ನನ್ನ ಮಗನ ಮದುವೆಯಾಗಿ ಎರಡು ವರ್ಷವಾಗಿತ್ತು. ಮಗಳ ಮದುವೆಯಾಗಿ ಒಂದು ವರ್ಷವಾಗಿತ್ತು. ಒಂದು ದಿನ ನನ್ನ ಮಗಳು ಕವನ ಫೋನ್ ಮಾಡಿ ನನ್ನ ಗಂಡನ ನೌಕರಿ ಹೊರಟು ಹೋಗಿದೆ ಎಂದಳು. ಈಗ ನನ್ನ ಮಗಳ ಕಷ್ಟ ಇನ್ನೂ ಹೆಚ್ಚಾಗಿತ್ತು ಮತ್ತು ನಾನು ನನ್ನ ಮಗಳಿಗೆ ಸಹಾಯ ಮಾಡಬೇಕೆಂದು ಅಂದುಕೊಂಡೆ. ಮಾರನೇ ದಿನ ನನ್ನ ಮಗಳು ನನ್ನನ್ನು ಭೇಟಿಯಾಗಲು ಬಂದಳು. ಅವಳ ಮುಖದ ಮೇಲೆ ಅವಳು ಕಷ್ಟದಲ್ಲಿರುವುದು ಎದ್ದು ಕಾಣುತ್ತಿತ್ತು. ಆಗ ನಾನು ಹೇಳಿದೆ, ಎಲ್ಲಿಯವರೆಗೆ ಅಳಿಯಂದಿರಿಗೆ ನೌಕರಿ ಸಿಗುವುದಿಲ್ಲವೋ ಅಲ್ಲಿಯವರೆಗೆ ನೀವು ನಮ್ಮ ಜೊತೆ ಇರಬಹುದು ಎಂದು. ಆದರೆ ನನ್ನ ಸೊಸೆ ಕವನ ಇಲ್ಲಿಗೆ ಬಂದ ಮೇಲೆ ಅವಳನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿರಲಿಲ್ಲ. ಒಂದು ದಿನ ನಾನು ನನ್ನ ಸೊಸೆಗೆ ಸಿಟ್ಟಿನಿಂದ ಹೇಳಿದೆ, ನನ್ನ ಮಗಳ ಮೇಲೆ ನಿನಗೆ ಕೋಪವಿದ್ದರೆ ನೀನು ನಿನ್ನ ಗಂಡನ ಜೊತೆ ಹೊರಟು ಹೋಗು. ನನ್ನ ಈ ಮಾತಿಗೆ ಅವಳಿಗೆ ತುಂಬ ಸಿಟ್ಟು ಬಂದಿತ್ತು. ಅವಳು ತಕ್ಷಣ ಬ್ಯಾಗ್ ಪ್ಯಾಕ್ ಮಾಡಿಕೊಂಡು ಮನೆ ಬಿಟ್ಟು ಹೋಗುವ ನಿರ್ಣಯ ಮಾಡಿದಳು. ಅವಳು ಹೊರಟು ಹೋದ ಮೇಲೆ ನನ್ನ ಮಗಳು ಸಹಜವಾಗಿರತೊಡಗಿದಳು. ಕೆಲವು ದಿನಗಳ ನಂತರ ಅಳಿಯಂದಿರು ಒಂದು ದಿನ ಆಕಸ್ಮಿಕವಾಗಿ ನನ್ನ ರೂಮಿಗೆ ಬಂದರು. ಆ ಸಮಯದಲ್ಲಿ ನಾನು ಅಲ್ಮಾರಿಯಿಂದ ಬಟ್ಟೆಯನ್ನು ಹೊರತೆಗೆಯುತ್ತಿದ್ದೆ. ಏಕೆಂದರೆ ನಾನು ನನ್ನ ಗೆಳತಿಯ ಮಗಳ ಮದುವೆಗೆ ಹೋಗಬೇಕಾಗಿತ್ತು. ಕೆಲವು ಸೀರೆಗಳನ್ನು ನಾನು ಬೇರೆಯಾಗಿಟ್ಟಿದ್ದೆ ಮತ್ತು ನಾನು ಸೀರೆಯ ಬ್ಲೌಸನ್ನು ಟೈಟ್ ಮಾಡುತ್ತಿರುವಾಗ ಆಕಸ್ಮಿಕವಾಗಿ ಬಾಗಿಲನ್ನು ಬಡಿಯದೆ ನನ್ನ ಅಳಿಯಂದಿರು ಕೋಣೆಯೊಳಗೆ ಬಂದರು. ಅವರನ್ನು ನೋಡಿ ನಾನು ತಕ್ಷಣ ನನ್ನ ಮುಖವನ್ನು ತಿರುಗಿಸಿಕೊಂಡೆ. ಇದು ಅನಿರೀಕ್ಷಿತವಾಗಿತ್ತು. ಇದರಿಂದಾಗಿ ನನಗೂ ಹಾಗೂ ಅಳಿಯಂದಿರಿಗೆ ಒಂದು ಅಸಹಜ ಭಾವನೆ ಕಾಡತೊಡಗಿತ್ತು. ನಾನು ಬೇಗನೆ ಸೀರೆಯನ್ನು ಸರಿ ಮಾಡಿಕೊಂಡೆ ಮತ್ತು ಅಳಿಯಂದಿರ ಕಡೆಗೆ ತಿರುಗಿ ನೋಡಿದೆ. ಮನೆಯಲ್ಲಿ ಸೊಸೆಯೊಂದಿಗೆ ಒಬ್ಬಳೇ ಇರುತ್ತಿದ್ದರಿಂದ ನನಗೆ ಬಾಗಿಲನ್ನು ಹಾಕಿಕೊಳ್ಳುವ ಅಭ್ಯಾಸವಿರಲಿಲ್ಲ. ನಾನು ಯಾವಾಗಲೂ ಬಾಗಿಲನ್ನು ಓಪನ್ ಮಾಡಿ ಇಟ್ಟಿರುತ್ತಿದ್ದೆ. ನಾನು ಅಳಿಯಂದಿರ ಕಡೆಗೆ ತಿರುಗಿ ನೋಡಿದಾಗ ಅವರು ನನ್ನ ಬೆಡ್ ಬಳಿ ನಿಂತಿದ್ದರು. ಮತ್ತು ಹೇಳಿದರು, ಅತ್ತೆ, ನಾನು ಆಕಸ್ಮಿಕವಾಗಿ ನಿಮ್ಮ ಕೋಣೆಗೆ ಬಂದಿರುವುದಕ್ಕಾಗಿ ನನ್ನನ್ನು ಕ್ಷಮಿಸಿ. ನನ್ನಲ್ಲಿ ಕ್ಷಮೆ ಕೇಳಿ ನನ್ನಿಂದ ಸ್ವಲ್ಪ ದೂರ ಹೋಗಿ ನಿಂತು ಹೇಳಿದರು, ಅತ್ತೆ, ನೀವು ನನಗೆ ಮತ್ತು ಕವನಾಳಿಗೆ ತುಂಬ ಸಹಾಯ ಮಾಡುತ್ತಿದ್ದೀರಿ. ಅಳಿಯ ಮತ್ತು ಮಗಳನ್ನು ಮನೆಯಲ್ಲಿ ಇಟ್ಟುಕೊಳ್ಳುವವರು ತಾಯಿಯ ಸಮಾನರಾಗಿರುತ್ತಾರೆ. ನೀವು ಕೂಡ ನನ್ನನ್ನು ಮಗನಂತೆ ನೋಡಿಕೊಳ್ಳುತ್ತಿದ್ದೀರಿ. ನೀವೇನು ಚಿಂತೆ ಮಾಡಬೇಡಿ. ನಾನು ತುಂಬ ದಿನ ಇಲ್ಲಿ ಇರುವುದಿಲ್ಲ. ಎಷ್ಟೆಂದರೂ ನಾನು ಈ ಮನೆಯ ಅಳಿಯ. ಅಳಿಯನಿಗೆ ಮಾವನ ಮನೆಯಲ್ಲಿ ಹೆಚ್ಚು ದಿನ ಇರುವುದು ಶೋಭೆ ತರುವುದಿಲ್ಲ. ನಾನು ಆದಷ್ಟು ಬೇಗ ಯಾವುದಾದರೂ ನೌಕರಿಯನ್ನು ಹುಡುಕುತ್ತೇನೆ. ಅಳಿಯಂದಿರೇ, ನೀವು ನನಗೆ ಧನ್ಯವಾದ ಹೇಳುವ ಅವಶ್ಯಕತೆ ಇಲ್ಲ. ನೀವು ಈ ಮನೆಗೆ ಒಬ್ಬರೇ ಅಳಿಯ. ನೀವು ನಾಚಿಕೆ ಪಟ್ಟುಕೊಳ್ಳಬೇಡಿ. ಈ ಮನೆಯನ್ನು ನಿಮ್ಮ ಸ್ವಂತ ಮನೆಯೆಂದೇ ತಿಳಿದುಕೊಳ್ಳಿ. ನನ್ನ ಮಾತು ಕೇಳಿ ಆಕಸ್ಮಿಕವಾಗಿ ಅಳಿಯಂದಿರು ನನ್ನನ್ನು ಅಪ್ಪಿಕೊಂಡರು. ಅತ್ತೆ, ನಿಮ್ಮ ಈ ಉಪಕಾರವನ್ನು ಎಂದೂ ಮರೆಯಲಾರೆ. ನೀವು ಮಾಡಿದ ಈ ಉಪಕಾರಕ್ಕೆ ಪ್ರತಿಫಲವಾಗಿ ನಾನು ನಿಮಗೆ ಏನಾದರೂ ಉಪಕಾರ ಮಾಡುತ್ತೇನೋ ಇಲ್ಲವೋ ಗೊತ್ತಿಲ್ಲ. ಅಳಿಯಂದಿರು ನನ್ನನ್ನು ತಬ್ಬಿಕೊಂಡಾಗ ಒಂದು ಕ್ಷಣ ನಾನು ದಂಗಾಗಿ ಹೋದೆ. ಅಷ್ಟಕ್ಕೂ ಅವನು ನನ್ನ ಅಳಿಯ. ನಮ್ಮಿಬ್ಬರ ನಡುವೆ ಅಷ್ಟೊಂದು ಸಲುಗೆ ಇರಲಿಲ್ಲ. ಇದು ಇಂದಿನ ಪೀಳಿಗೆಯ ವರ್ತನೆ ಇರಬಹುದೆಂದು ನಾನು ಯೋಚಿಸಿದೆ. ಇಂದಿನ ಪೀಳಿಗೆಯ ಹುಡುಗರು ಅತ್ತೆಯೊಂದಿಗೆ ಯಾವುದೇ ನಾಚಿಕೆ ಇಲ್ಲದೆ ವ್ಯವಹರಿಸುತ್ತಾರೆ. ಹೀಗೆ ಕ್ರಮೇಣ ನನ್ನ ಮನಸ್ಸಿನಲ್ಲಿ ಬೇಡವಾದ ಆಲೋಚನೆಗಳೇ ಬರುತ್ತಿದ್ದವು. ಕವನ ಮತ್ತು ಅಳಿಯಂದಿರ ನಡುವೆ ಏನೋ ಸರಿಯಿಲ್ಲ ಎಂದು ನನಗೆ ಅನಿಸತೊಡಗಿತ್ತು. ಒಂದು ದಿನ ನಾನು ನನ್ನ ಕೋಣೆಯಿಂದ ಹೊರಬರುವಾಗ ಕವನಾಳ ಕೋಣೆಯಲ್ಲಿ ಬಡಬಡಿಸುತ್ತಿರುವ ಶಬ್ದ ಕೇಳಿಸಿತು. ಅವರಿಬ್ಬರ ನಡುವೆ ವಿವಾದ ನಡೆಯುತ್ತಿದೆ ಎಂದು ನಾನು ಅಂದುಕೊಂಡೆ ಮತ್ತು ಅದನ್ನು ಕೇಳಿ ನಾನು ಸೀದಾ ಅವರ ಕೋಣೆಗೆ ಹೋದೆ. ಅಲ್ಲಿ ಹೋಗಿ ನೋಡಿದಾಗ ಕವನ ತನ್ನ ಗಂಡನಿಗೆ ಚೆನ್ನಾಗಿ ಬೈಯುತ್ತಿದ್ದಳು. ಹದಿನೈದು ದಿನಗಳಾಯಿತು, ಆದರೂ ಈ ಮನುಷ್ಯನಿಂದ ಹೊಸ ನೌಕರಿಯನ್ನು ಹುಡುಕಿಕೊಳ್ಳಲು ಆಗಲಿಲ್ಲ. ಇಡೀ ದಿನ ಲ್ಯಾಪ್ಟಾಪ್ ಮುಂದೆ ಕುಳಿತು ಏನು ಮಾಡುತ್ತೀರಾ? ಮನೆಯಲ್ಲಿ ಕುಳಿತು ನಿಮ್ಮ ತಲೆ ಕೆಟ್ಟು ಹೋಗಿರಬೇಕು. ಈಗ ನನ್ನಿಂದ ಮೈಯಿಗೆ ಎಣ್ಣೆ ಹಚ್ಚಿ ಮಾಲಿಶ್ ಮಾಡು ಎನ್ನುತ್ತಿದ್ದೀರಿ. ನಾನು ಇಂತಹ ಕೆಲಸಕ್ಕೆ ಬಾರದ ವ್ಯಕ್ತಿಗೆ ಮಾಲಿಶ್ ಮಾಡುವುದಿಲ್ಲ. ಕವನ ಅತ್ತೆಯ ಮುಂದೆಯೇ ತನ್ನ ಗಂಡನಿಗೆ ಅವಮಾನ ಮಾಡುತ್ತಿದ್ದಳು. ಇದನ್ನು ಕೇಳಿ ನಾನು ಕವನಾಳಿಗೆ ಬೈಯಲು ಶುರು ಮಾಡಿದೆ. ಕವನ, ನಿನ್ನ ಮಾತಿನ ಮೇಲೆ ಹಿಡಿತವಿರಲಿ. ಒಂದಲ್ಲ ಒಂದು ದಿನ ಅಳಿಯಂದಿರಿಗೆ ನೌಕರಿ ಸಿಕ್ಕೇ ಸಿಗುತ್ತದೆ. ಈ ಕಷ್ಟದ ಸಮಯ ಕೂಡ ಹೊರಟು ಹೋಗುವುದು. ಈ ಸಮಯದಲ್ಲಿ ನೀನು ನಿನ್ನ ಗಂಡನಿಗೆ ಮಾನಸಿಕ ಧೈರ್ಯವನ್ನು ಹೇಳಬೇಕು. ಗಂಡನ ಸೇವೆ ಮಾಡುವುದು ತುಂಬ ಪುಣ್ಯದ ಕಾರ್ಯವಾಗಿದೆ. ಅಮ್ಮ, ನಿನ್ನ ಅಳಿಯ ನಿನಗೆ ಇಷ್ಟೊಂದು ಪ್ರೀತಿ ಪಾತ್ರರಾಗಿ ಕಂಡರೆ ನೀನೇಕೆ ಅವರಿಗೆ ಎಣ್ಣೆ ಮಾಲಿಶ್ ಮಾಡಬಾರದು? ನಾನು ಇದಕ್ಕೆ ತದ್ವಿರುದ್ಧವಾಗಿ ಏನೋ ಹೇಳಲು ಹೊರಟಾಗ ಅಳಿಯಂದಿರು ನನ್ನ ಕೈ ಹಿಡಿದು ಹೊರಗಡೆ ಕರೆದುಕೊಂಡು ಬಂದರು ಮತ್ತು ಹೇಳಿದರು. ಅತ್ತೆ, ನಾನು ಕವನಾಳ ಸಿಡುಕುತನವನ್ನು ಅರ್ಥ ಮಾಡಿಕೊಳ್ಳಬಲ್ಲೆ. ನನ್ನಂಥ ವ್ಯಕ್ತಿ ಮನೆಯಲ್ಲಿ ಕುಳಿತುಕೊಳ್ಳುವುದು ಶೋಭೆ ತರುವಂಥದ್ದಲ್ಲ. ನಾನಾದರೂ ಏನು ಮಾಡಲಿ? ನಾನು ಎಷ್ಟೇ ಪ್ರಯತ್ನ ಪಟ್ಟರೂ ನನಗೆ ಕೆಲಸ ಸಿಗುತ್ತಿಲ್ಲ. ನನ್ನ ಅದೃಷ್ಟ ಚೆನ್ನಾಗಿಲ್ಲ. ಹೀಗೆ ಹೇಳುತ್ತಾ ಅಳಿಯಂದಿರ ಕಣ್ಣಲ್ಲಿ ನೀರು ಜಿನುಗಿತ್ತು. ಆಗ ನಾನು ಹೇಳಿದೆ, ಅಳಿಯಂದಿರೇ, ನೀವು ಧೈರ್ಯಗೆಡಬೇಡಿ, ಎಲ್ಲವೂ ಸರಿಯಾಗುವುದು. ನೀವು ಈ ಬೆಡ್ನ ಒಂದು ತುದಿಯಲ್ಲಿ ಕುಳಿತುಕೊಳ್ಳಿ. ನಾನು ನಿಮಗೆ ಎಣ್ಣೆ ಹಚ್ಚಿ ಮಾಲಿಶ್ ಮಾಡುತ್ತೇನೆ. ಇದರಿಂದ ನಿಮ್ಮ ಮನಸ್ಸು ಶಾಂತವಾಗುವುದು. ನಿಮಗೆ ಒಳ್ಳೆಯ ನಿದ್ದೆ ಕೂಡ ಬರುವುದು. ನಾನು ಅಳಿಯಂದಿರ ತಲೆಯನ್ನು ಮಾಲಿಶ್ ಮಾಡುತ್ತಿದ್ದಾಗ ನನ್ನ ಅಳಿಯ ನನ್ನ ಕೈ ಹಿಡಿದು ಹೇಳಿದನು, ಅತ್ತೆ, ನಿಮ್ಮ ಈ ಕೈಗಳಲ್ಲಿ ಜಾದು ಇದೆ. ನೀವು ಮಾಲಿಶ್ ಮಾಡಿದ ತಕ್ಷಣ ನನ್ನ ತಲೆನೋವೆಲ್ಲ ಹೊರಟು ಹೋಯಿತು. ನನ್ನ ಕುತ್ತಿಗೆಯ ಬಳಿಯೂ ಕೂಡ ಸ್ವಲ್ಪ ಮಾಲಿಶ್ ಮಾಡುತ್ತೀರೇನು? ನಾನು ಕುತ್ತಿಗೆಯ ಬಳಿ ಮಾಲಿಶ್ ಮಾಡಲು ಶುರು ಮಾಡಿದಾಗ ನನಗೆ ಒಂದು ರೀತಿಯ ಮುಜುಗರವಾಯಿತು. ಆಗ ನಾನು ನನ್ನ ಕೈ ನೋಯುತ್ತಿದೆ ಎಂದು ಕಾರಣ ಹೇಳಿ ಅವನಿಂದ ಸ್ವಲ್ಪ ದೂರ ಹೋಗಿ ನಿಂತೆ. ಸ್ವಲ್ಪ ದಿನಗಳಲ್ಲಿ ಅಳಿಯಂದಿರಿಗೆ ನೌಕರಿ ಸಿಕ್ಕಿತು. ನೌಕರಿ ಸಿಕ್ಕಿದ ಮೇಲೆ ನನ್ನ ಮಗಳು ತಾನು ಗರ್ಭಿಣಿಯಾಗಿರುವ ಸುದ್ದಿ ಹೇಳಿದಳು. ಅಳಿಯನಿಗೆ ನೌಕರಿ ಸಿಕ್ಕಿದ ಮೇಲೆ ನನ್ನ ಮಗಳು ಮತ್ತು ಅಳಿಯ ಇಬ್ಬರು ತಮ್ಮ ಮನೆಗೆ ಹೊರಟು ಹೋಗಲು ರೆಡಿಯಾದರು. ಆಗ ನಾನು ಅವರಿಗೆ ಮತ್ತೆರಡು ದಿನ ಇಲ್ಲೇ ಇರುವಂತೆ ಹೇಳಿದೆ. ಏಕೆಂದರೆ ನನ್ನ ಮಗಳ ಖುಷಿಯ ವಿಚಾರವನ್ನು ಕೇಳಿ ನನಗೆ ತುಂಬ ಸಂತೋಷವಾಗಿತ್ತು. ಅವಳು ಗರ್ಭಿಣಿ ಆಗಿರುವ ಖುಷಿ ಸಮಾಚಾರವನ್ನು ಕೇಳಿ ಇನ್ನೂ ಕೆಲವು ದಿನಗಳ ಮಟ್ಟಿಗೆ ನನ್ನ ಮಗಳನ್ನು ನನ್ನ ಮನೆಯಲ್ಲೇ ಇರಿಸಿಕೊಳ್ಳಬೇಕೆಂದು ನಿರ್ಧರಿಸಿದೆ. ಆದರೆ ಆ ಎರಡು ದಿನಗಳಲ್ಲಿ ಕವನಾಳ ಆರೋಗ್ಯ ಸ್ವಲ್ಪ ಹದಗೆಟ್ಟಿತ್ತು. ಈಗ ಅಳಿಯ ಮತ್ತು ಮಗಳಿಬ್ಬರು ಬೇರೆ ಬೇರೆ ಇರುತ್ತಿದ್ದರು. ಕವನಾಳ ಈ ಪರಿಸ್ಥಿತಿಯನ್ನು ನೋಡಿ ಅವಳನ್ನು ಒಂಟಿಯಾಗಿ ಹೋಗಲು ಬಿಡಲಿಲ್ಲ. ಅವಳು ಅಲ್ಲಿಗೆ ಹೋಗಿ ಮನೆ ಕೆಲಸವನ್ನು ಮಾಡಲು ಕೂಡ ಸಾಧ್ಯವಿಲ್ಲ ಎಂದು ನನ್ನಲ್ಲಿ ಪ್ರಶ್ನೆ ಮೂಡಿತು. ಎಲ್ಲಿಯವರೆಗೆ ಕವನ ಸರಿ ಹೋಗುವುದಿಲ್ಲವೋ ಅವಳನ್ನು ನನ್ನ ಮನೆಯಲ್ಲಿ ಇರಿಸಿಕೊಳ್ಳಬೇಕೆಂದು ನಾನು ನಿರ್ಧರಿಸಿದೆ. ಹೀಗೆ ದಿನಗಳು ಕಳೆದವು. ಅಳಿಯಂದಿರು ಆಫೀಸಿಗೆ ಹೋಗತೊಡಗಿದರು. ಪ್ರತಿದಿನ ಬೆಳಿಗ್ಗೆ ನಾನೇ ಅಳಿಯಂದಿರಿಗೆ ತಿಂಡಿ ಮಾಡಿಕೊಡುತ್ತಿದ್ದೆ ಮತ್ತು ನಾನೇ ಟಿಫಿನ್ ಬಾಕ್ಸ್ ರೆಡಿ ಮಾಡಿಕೊಡುತ್ತಿದ್ದೆ. ಈ ರೀತಿಯಲ್ಲಿ ನಾನು ಅಳಿಯಂದಿರನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದೆ. ಅಳಿಯಂದಿರು ಕೂಡ ನನ್ನನ್ನು ಚೆನ್ನಾಗಿ ನೋಡಿಕೊಳ್ಳಲು ಶುರು ಮಾಡಿದರು. ಸಂಜೆ ಅಳಿಯಂದಿರು ಆಯಾಸದಿಂದ ಮನೆಗೆ ಮರಳಿದರು. ರಾತ್ರಿ ಕೂಡ ನನ್ನ ಕೆಲಸದಲ್ಲಿ ಸಹಾಯ ಮಾಡುತ್ತಿದ್ದರು. ನೋಡು ನೋಡುತ್ತಿದ್ದಂತೆ ನನ್ನ ಮಗಳು ಹಾಗೂ ಅಳಿಯಂದಿರು ನಮ್ಮ ಮನೆಗೆ ಬಂದು ಒಂದು ತಿಂಗಳಾಯಿತು.
ಗರ್ಭಿಣಿಯಾಗಿದ್ದರಿಂದ ನನ್ನ ಮಗಳ ಮೂಡ್ ಸರಿಯಾಗಿರುತ್ತಿರಲಿಲ್ಲ. ಅಳಿಯಂದಿರಿಗೆ ಇದರ ಬಗ್ಗೆ ಮಾಹಿತಿ ಇರಲಿಲ್ಲ. ಇದೇ ಕಾರಣಕ್ಕಾಗಿ ಅವರಿಬ್ಬರ ಮಧ್ಯೆ ಜಗಳವಾಗುತ್ತಿತ್ತು. ಪ್ರತಿದಿನ ನಾನು ಅವರಿಬ್ಬರ ನಡುವಿನ ಜಗಳವನ್ನು ಕೇಳುತ್ತಿದ್ದೆ. ಆದರೆ ಇದೊಂದು ಗಂಡ ಹೆಂಡತಿಯರ ಮಧ್ಯೆ ನಡೆಯುವ ಸಾಮಾನ್ಯ ಜಗಳ ಎಂದು ನಾನು ಅವರ ಕಡೆ ಅಷ್ಟೊಂದು ಗಮನ ಕೊಡಲಿಲ್ಲ. ಒಂದು ದಿನ ಅಳಿಯಂದಿರು ರಾತ್ರಿ ನನ್ನ ಕೋಣೆಗೆ ಬಂದು ಹೇಳಿದರು, ಅತ್ತೆ, ಈಗ ನಾನು ಕವನಾಳ ಕೋಣೆಯಲ್ಲಿ ಮಲಗಲು ಸಾಧ್ಯವಿಲ್ಲ. ಸ್ವಲ್ಪ ನನ್ನ ಕೈ ಟಚ್ ಆದರೂ ಕೂಡ ತಕ್ಷಣ ಅವಳು ನನ್ನ ಮೇಲೆ ರೇಗಾಡುತ್ತಾಳೆ. ಅವಳ ಈ ಸಿಡುಕುತನದ ಕಾರಣದಿಂದಾಗಿ ನನಗೆ ರಾತ್ರಿಯಿಡೀ ನಿದ್ದೆ ಬರುವುದಿಲ್ಲ. ಕಳೆದ ಮೂರು ದಿನಗಳಿಂದ ಆಫೀಸ್ನಲ್ಲಿನ ಕೆಲಸದ ಒತ್ತಡದಿಂದಾಗಿ ನನಗೆ ತುಂಬ ಸುಸ್ತಾಗುತ್ತಿದೆ. ಆಗ ನಾನು ಅಳಿಯಂದಿರಿಗೆ ಹೇಳಿದೆ, ಅಳಿಯಂದಿರೇ, ಕವನ ಯಾವ ಸ್ಥಿತಿಯಲ್ಲಿ ಇದ್ದಾಳೆಯೋ ಆ ಸ್ಥಿತಿಯಲ್ಲಿ ಮಹಿಳೆಯರ ಸಿಡುಕುತನ ಹೆಚ್ಚಾಗುತ್ತದೆ. ಅದನ್ನು ನೀವು ಅರ್ಥ ಮಾಡಿಕೊಳ್ಳಬೇಕು. ನಿನ್ನ ಹೆಂಡತಿಯನ್ನು ಸರಿಯಾಗಿ ಅರ್ಥ ಮಾಡಿಕೊ ಎಂದು ನಾನು ಅಳಿಯಂದಿರಿಗೆ ಸಲಹೆ ನೀಡಿದೆ. ಅತ್ತೆ, ನನಗೆ ಎಲ್ಲವೂ ಅರ್ಥವಾಗುತ್ತದೆ. ಆದರೆ ಇದು ನನ್ನ ಆರೋಗ್ಯದ ಪ್ರಶ್ನೆಯಾಗಿದೆ. ನಾನು ಸರಿಯಾಗಿ ಆರಾಮ್ ತೆಗೆದುಕೊಳ್ಳದೆ ಹೋದರೆ ನನಗೆ ಆಫೀಸ್ನಲ್ಲಿ ಸರಿಯಾಗಿ ಕೆಲಸ ಮಾಡಲು ಆಗುವುದಿಲ್ಲ. ನಿಮಗೇನು ಅಭ್ಯಂತರವಿಲ್ಲ ಎಂದಾದರೆ ಇಂದಿನಿಂದ ನಿಮ್ಮ ಕೋಣೆಯಲ್ಲೇ ಮಲಗುತ್ತೇನೆ. ಆಗ ನಾನು ತಕ್ಷಣಕ್ಕೆ ಒಪ್ಪಿಕೊಳ್ಳಲಿಲ್ಲ. ಮತ್ತೆ ನಾನು ಯೋಚಿಸಿದೆ, ಅಳಿಯಂದಿರಿಗೆ ನನ್ನ ಬಳಿ ಸಹಾಯವನ್ನು ಕೇಳುವುದನ್ನು ಬಿಟ್ಟು ಬೇರೆ ಯಾವುದೇ ದಾರಿ ಇಲ್ಲ ಎಂದು ಅಂದುಕೊಂಡೆ. ಅದರಿಂದ ನಾನು ಯಾವುದೇ ಸಂದೇಹ ಪಡದೆ ಅಳಿಯಂದಿರಿಗೆ ನನ್ನ ಕೋಣೆಯಲ್ಲಿ ಮಲಗಲು ಅವಕಾಶ ನೀಡಿದೆ. ಅಳಿಯಂದಿರು ನನ್ನ ಕೋಣೆಯಲ್ಲಿ ಮಲಗುವುದರ ಉದ್ದೇಶವೇನಿರಬಹುದೆಂದು ಯೋಚಿಸತೊಡಗಿದೆ. ಆ ರಾತ್ರಿ ಅಳಿಯಂದಿರು ನನ್ನ ಕೋಣೆಯಲ್ಲಿ ಮಲಗಿದ್ದರಿಂದ ನನಗೆ ಇಡೀ ರಾತ್ರಿ ನಿದ್ದೆ ಬರಲಿಲ್ಲ. ಅಳಿಯಂದಿರು ನನ್ನ ರೂಮಿನಲ್ಲಿ ಇರುವ ಕಾರಣಕ್ಕಾಗಿ ನಾನು ರಾತ್ರಿ ಡ್ರೆಸ್ಸನ್ನು ಚೇಂಜ್ ಮಾಡದೆ ಸೀರೆಯಲ್ಲೇ ಮಲಗಿಕೊಂಡೆ. ಸೀರೆಯಲ್ಲಿ ಮಲಗಿದ್ದರಿಂದ ರಾತ್ರಿ ನನ್ನ ಕಣ್ಣಿಗೆ ನಿದ್ದೆ ಹತ್ತಲಿಲ್ಲ. ಆಗ ಅಳಿಯಂದಿರು ಹೇಳಿದರು, ಅತ್ತೆ, ನಿನ್ನೆ ರಾತ್ರಿ ನೀವು ನಿದ್ದೆ ಮಾಡಿಲ್ಲ ಎನ್ನುವುದು ನನಗೆ ಗೊತ್ತು. ಇದಕ್ಕೂ ಮೊದಲು ನಾನು ನಿಮ್ಮನ್ನು ನೋಡಿದ್ದೇನೆ. ನೀವು ಗೌನ್ ಹಾಕಿಕೊಂಡು ಮಲಗುತ್ತಿದ್ರಿ. ನನ್ನಿಂದ ನೀವು ನಾಚಿಕೆ ಪಟ್ಟುಕೊಳ್ಳುವ ಅವಶ್ಯಕತೆ ಇಲ್ಲ. ಒಂದು ವೇಳೆ ನಿಮಗೆ ಸೀರೆಯಲ್ಲಿ ನಿದ್ದೆ ಬರದೆ ಹೋದರೆ ಪ್ರತಿದಿನ ನೀವು ಗೌನ್ ಧರಿಸಬಹುದು. ನನ್ನನ್ನು ನಂಬಿ, ನಾನು ನಿಮ್ಮ ಅಳಿಯನಲ್ಲ, ಮಗನೆಂದೇ ತಿಳಿದುಕೊಳ್ಳಿ. ಇದು ಸತ್ಯವಾಗಿತ್ತು. ರಾತ್ರಿ ಇಡೀ ನಾನು ಸೀರೆಯಲ್ಲೇ ಮಲಗಿದ್ದರಿಂದ ನನಗೆ ಇಡೀ ರಾತ್ರಿ ನಿದ್ದೆ ಬರಲಿಲ್ಲ. ಇಂದು ಕೂಡ ರಾತ್ರಿ ಇಡೀ ನಿದ್ದೆಗೆಡುವುದು ನನಗೆ ಇಷ್ಟವಾಗಲಿಲ್ಲ. ಆದ್ದರಿಂದ ನಾನು ಬಟ್ಟೆಯನ್ನು ಬದಲಾಯಿಸಿದೆ ಮತ್ತು ಬಟ್ಟೆಯನ್ನು ಚೇಂಜ್ ಮಾಡಿ ಬಂದಾಗ ನನ್ನ ಗೌನನ್ನು ನೋಡಿ ಅಳಿಯಂದಿರು ಹೇಳಿದರು, ಅತ್ತೆ, ಈ ಬಟ್ಟೆಯಲ್ಲಿ ನೀವು ಅತ್ತೆಯಂತೆ ತೋರುತ್ತಿಲ್ಲ. ನೀವು ತುಂಬ ಸುಂದರವಾಗಿ ಕಾಣುತ್ತಿದ್ದೀರಿ. ಅಳಿಯನ ಮಾತಿಗೆ ನಾನು ಮುಗುಳ್ನಗುತ್ತಾ ನನ್ನ ಜಾಗದಲ್ಲಿ ಮಲಗಲು ಹೋದೆ. ಮಾರನೇ ದಿನ ನಾನು ಬೆಳಿಗ್ಗೆ ತಿಂಡಿ ಮಾಡಿ ಅಡುಗೆ ಕೋಣೆಯಲ್ಲಿ ಪಾತ್ರೆಗಳನ್ನೆಲ್ಲ ವಾಶ್ ಮಾಡಿ ಸ್ನಾನ ಮಾಡಲು ಬಾತ್ರೂಮಿಗೆ ಹೋದೆ. ಬಾತ್ರೂಮಿಗೆ ಹೋದಾಗ ಸಾಬೂನಿನ ನೀರಿನ ಮೇಲೆ ಕಾಲಿಟ್ಟಾಗ ಕಾಲು ಜಾರಿ ಕೆಳಗೆ ಬಿದ್ದೆ. ಬಿದ್ದಾಗ ನನ್ನ ಸೊಂಟಕ್ಕೆ ತುಂಬ ನೋವಾಯಿತು ಮತ್ತು ನನಗೆ ಎದ್ದೇಳಲು ಕೂಡ ಆಗಲಿಲ್ಲ. ನಾನು ಕವನಾಳನ್ನು ಕೂಗಿ ಕರೆದೆ. ಆದರೆ ಅವಳು ತನ್ನ ಕೋಣೆಯಿಂದ ಹೊರಬರಲಿಲ್ಲ. ಆದರೆ ಅಳಿಯಂದಿರು ಕೋಣೆಗೆ ಬಂದರು. ನಾನು ಬಾತ್ರೂಮಿನಲ್ಲಿ ಬಿದ್ದಿರುವುದನ್ನು ನೋಡಿ ಅವರು ತಕ್ಷಣ ಒಳಗೆ ಬಂದರು ಮತ್ತು ನನ್ನನ್ನು ಎತ್ತಿ ಬೆಡ್ ಮೇಲೆ ಮಲಗಿಸಿದರು. ಆ ಸಮಯದಲ್ಲಿ ನನ್ನ ಸೊಂಟದಲ್ಲಿ ತುಂಬ ನೋವಿತ್ತು. ಅಳಿಯಂದಿರು ತಕ್ಷಣ ಬಿಸಿ ನೀರಿನ ಬಾಟ್ಲನ್ನು ತಂದು ನನಗೆ ನೀಡಿದರು.
ನಾನು ಅಳಿಯಂದಿರನ್ನು ನೋಡಿದಾಗ ಅವರು ಆಫೀಸಿಗೆ ಹೋಗಲು ಡ್ರೆಸ್ ಮಾಡಿಕೊಂಡಿದ್ದರು. ನನಗೆ ಸಹಾಯ ಮಾಡುತ್ತಿದ್ದಾಗ ಅವರ ಆಫೀಸ್ನ ಬಟ್ಟೆಯೆಲ್ಲ ನೀರಿನಲ್ಲಿ ನೆನೆದು ಹೋಗಿತ್ತು. ಅಳಿಯಂದಿರು ನನಗೆ ಸಹಾಯ ಮಾಡಲು ಹಿಂದೆ ಮುಂದೆ ಯೋಚಿಸಲಿಲ್ಲ. ಕವನ ಸ್ವಲ್ಪ ಸಮಯದ ನಂತರ ನನ್ನ ಕೋಣೆಗೆ ಬಂದಳು. ಆದರೆ ಅವಳು ಗರ್ಭಿಣಿಯಾಗಿದ್ದರಿಂದ ಅವಳಿಂದ ನನಗೆ ಸಹಾಯ ಮಾಡಲು ಸಾಧ್ಯವಾಗಲಿಲ್ಲ. ಆದ್ದರಿಂದ ಅವಳಿಗೆ ನನ್ನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಲು ಕೂಡ ಸಾಧ್ಯವಾಗಲಿಲ್ಲ. ನಾನು ಆಸ್ಪತ್ರೆಗೆ ಹೋಗಲು ನನ್ನ ಮಗಳಿಗಾಗಿ ಕಾಯುತ್ತಿದ್ದೆ. ಆದರೆ ಅಳಿಯಂದಿರು ನನಗೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗುವ ಪ್ರಯತ್ನ ಮಾಡಿದರು. ಆಗ ನಾನು ಹೇಳಿದೆ, ಸ್ವಲ್ಪ ದಿನಗಳಲ್ಲಿ ಎಲ್ಲವೂ ಸರಿ ಹೋಗುವುದು. ನಾನು ಸ್ವಲ್ಪ ಆರಾಮ ತೆಗೆದುಕೊಂಡರೆ ಸೊಂಟ ನೋವು ಕಡಿಮೆಯಾಗುವುದು. ನನ್ನ ಮಾತು ಕೇಳಿ ಅಳಿಯಂದಿರು ತಟಸ್ಥರಾದರು. ಆಫೀಸಿಗೆ ಹೋಗುವಾಗ ಕವನಾಳಲ್ಲಿ ಹೇಳಿದರು, ನಾನು ಮನೆಗೆ ಬರುವವರೆಗೂ ನಾನು ಮನೆಗೆ ಬರುವವರೆಗೂ ಅತ್ತೆಯನ್ನು ಚೆನ್ನಾಗಿ ನೋಡಿಕೊ. ಸಂಜೆ ಆಫೀಸ್ನಿಂದ ಮರಳಿದ ಮೇಲೆ ಅಳಿಯಂದಿರು ಸ್ವತಃ ತಾವೇ ಅಡುಗೆ ಮಾಡಿದರು. ಏಕೆಂದರೆ ಕವನ ಪ್ರೆಗ್ನೆಂಟ್ ಆಗಿದ್ದರಿಂದ ತುಂಬ ನರ್ವಸ್ ಆಗಿದ್ದಳು. ಇದರಿಂದಾಗಿ ಅವಳಿಗೆ ಕಿಚನ್ ರೂಮ್ನಲ್ಲಿ ಕೆಲಸ ಮಾಡಲು ಆಗಲಿಲ್ಲ. ರಾತ್ರಿ ಅಳಿಯಂದಿರು ನನ್ನ ಕೋಣೆಗೆ ಮಲಗಲು ಬಂದಾಗ ನಾನು ಸೊಂಟವನ್ನು ಹಿಡಿದುಕೊಂಡೇ ಮಲಗಿಕೊಂಡಿದ್ದೆ. ಆಗ ಅಳಿಯಂದಿರು ಜಂಡು ಬಾಮ್ ತೆಗೆದುಕೊಂಡು, ಅತ್ತೆ ಇದನ್ನು ಹಚ್ಚುವುದರಿಂದ ನಿಮಗೆ ಸ್ವಲ್ಪ ಆರಾಮಾಗುವುದು. ಆದರೆ ಅಳಿಯಂದಿರಿಂದ ಸಹಾಯ ತೆಗೆದುಕೊಳ್ಳಲು ನನಗೆ ಇಷ್ಟವಿರಲಿಲ್ಲ. ಆದರೆ ಅಳಿಯಂದಿರು ತುಂಬ ಒತ್ತಾಯ ಮಾಡಿದರು. ಕವನ ಗರ್ಭಿಣಿಯಾಗಿರುವುದರಿಂದ ಅವಳಿಗೆ ನಿಮ್ಮ ಸೇವೆ ಮಾಡಲು ಸಾಧ್ಯವಿಲ್ಲ. ನೀವು ನಿಮ್ಮ ಅಳಿಯಂದಿರಿಂದ ಸೇವೆ ಮಾಡಿಸಿಕೊಳ್ಳಲೆಂದೇ ಆ ದೇವರು ನಿಮಗೆ ಹೀಗೆ ಮಾಡಿದ್ದಾನೆ. ನಾನು ಅಳಿಯಂದಿರಿಂದ ಸೇವೆ ಮಾಡಿಸಿಕೊಳ್ಳಬಾರದೆಂದು ಎಷ್ಟೇ ಪ್ರಯತ್ನಿಸಿದರೂ ಅವರು ನನಗೆ ಜಂಡು ಬಾಮ್ ಹಚ್ಚಲು ಶುರು ಮಾಡಿದರು. ಯಾವ ರೀತಿಯಲ್ಲಿ ಅವರು ಜಂಡು ಬಾಮ್ ಹಚ್ಚಿದರೆಂದರೆ ತಕ್ಷಣವೇ ನನ್ನ ಕಣ್ಣಿಗೆ ನಿದ್ದೆ ಹತ್ತಿತ್ತು. ಅರ್ಧ ರಾತ್ರಿಯಲ್ಲಿ ನನಗೆ ಎಚ್ಚರವಾದಾಗ ಅಳಿಯಂದಿರು ನನ್ನ ಬಳಿಯೇ ಮಲಗಿದ್ದರು. ಇದನ್ನೆಲ್ಲ ನೋಡಿ ನಾನು ಅಳಿಯಂದಿರಿಂದ ದೂರ ಸರಿಯಲು ಪ್ರಯತ್ನಿಸಿದೆ. ನಾನು ಬದಿಗೆ ಸರಿಯುತ್ತಿರುವಾಗ ಮತ್ತೆ ನನ್ನ ಸೊಂಟದಲ್ಲಿ ನೋವು ಕಾಣಿಸಿಕೊಂಡಿತು. ನಾನು ತಕ್ಷಣ ನೋವಿನಿಂದ ಕಿರುಚಿಕೊಂಡೆ. ಇದರಿಂದ ಅಳಿಯಂದಿರು ಎಚ್ಚರವಾದರು. ಬಹುಶಃ ಅವರಿಗೆ ನಿದ್ದೆ ಬಂದಿರದೆ ಅವರು ಮಲಗಿರುವ ಹಾಗೆ ನಾಟಕವಾಡುತ್ತಿದ್ದರು. ನಾನು ಅಳಿಯಂದಿರನ್ನು ತಿರಸ್ಕಾರದಿಂದ ನೋಡಿದೆ ಮತ್ತು ಆತನ ವ್ಯವಹಾರದ ಮೇಲೆ ಅಷ್ಟೊಂದು ಗಮನ ಕೊಡಲಿಲ್ಲ. ಮಾರನೇ ದಿನ ನನಗೆ ಕೆಮ್ಮು ಬಂದಾಗ ತಕ್ಷಣ ಅಳಿಯಂದಿರು ನನ್ನ ಬೆನ್ನ ಮೇಲೆ ಕೈ ಆಡಿಸಲು ಶುರು ಮಾಡಿದರು. ಇದೆಲ್ಲದರಿಂದ ರೋಸಿ ಹೋದ ನನಗೆ ಅಳಿಯಂದಿರೊಂದಿಗೆ ಕೋಣೆಯನ್ನು ಹಂಚಿಕೊಳ್ಳಲು ಇಷ್ಟವಾಗಲಿಲ್ಲ. ಅವರು ನನ್ನನ್ನು ಆರೈಕೆ ಮಾಡುತ್ತಿರುವ ರೀತಿ ನನಗೆ ಸರಿ ಬರಲಿಲ್ಲ. ಮಾರನೇ ದಿನ ಬೆಳಿಗ್ಗೆ ಕವನ ನನ್ನ ಕೋಣೆಗೆ ಬಂದಾಗ ನಾನು ಅವಳಿಗೆ ಹೇಳಿದೆ, ನಾನು ನನ್ನ ಸೊಸೆಯನ್ನು ಕರೆಯಬೇಕೆಂದುಕೊಂಡಿದ್ದೇನೆ. ನನಗೆ ಮನೆ ಕೆಲಸ ಮಾಡುವುದು ಕೂಡ ತುಂಬ ಕಷ್ಟವಾಗುತ್ತಿದೆ. ಒಂದು ವೇಳೆ ಸೊಸೆ ಮನೆಯಲ್ಲಿದ್ದರೆ ಅವಳು ಮನೆ ಕೆಲಸವನ್ನೆಲ್ಲ ನೋಡಿಕೊಳ್ಳುತ್ತಿದ್ದಳು. ಅದಕ್ಕೆ ಕವನ ಹೇಳಿದಳು, ಅಮ್ಮ ಕೆಲವು ದಿನಗಳಿಂದ ನಿನ್ನ ಅಳಿಯ ನಿನ್ನನ್ನು ಕಣ್ಣಲ್ಲಿ ಕಣ್ಣಿಟ್ಟು ನಿನ್ನ ಸೇವೆ ಮಾಡುತ್ತಿದ್ದಾರೆ. ಆದರೂ ನೀವು ನಿಮ್ಮ ಸೊಸೆಯನ್ನು ಏಕೆ ಕರೆಯುತ್ತಿದ್ದೀರಿ? ನಿಮ್ಮ ಅಳಿಯಂದಿರು ಸೇವೆ ಮಾಡುತ್ತಿರುವುದು ನಿಮಗೆ ಇಷ್ಟವಾಗುತ್ತಿಲ್ಲವೇ? ಯಾವ ವಿಷಯವನ್ನು ನಾನು ಅವಳಿಗೆ ಹೇಳಲು ಬಯಸಿದ್ದೇನೋ ಅದು ಅವಳಿಗೆ ಅರ್ಥವಾಗಲಿಲ್ಲ. ಇಂದು ರಾತ್ರಿ ನಾನು ಅಳಿಯಂದಿರಲ್ಲಿ ಈ ವಿಷಯದ ಬಗ್ಗೆ ಮಾತನಾಡಬೇಕೆಂದು ನಿರ್ಧಾರ ಮಾಡಿದೆ. ರಾತ್ರಿ ಅಳಿಯಂದಿರು ನನ್ನ ಕೋಣೆಯೊಳಗೆ ಬಂದಾಗ ನಾನು ಹೇಳಿದೆ, ನೀವು ಇಂದು ಕವನಾಳ ಕೋಣೆಯಲ್ಲಿ ಹೋಗಿ ಮಲಗಿ, ಅವಳನ್ನು ಒಬ್ಬಂಟಿಯಾಗಿ ಮಲಗಲು ಬಿಡಬೇಡಿ.
ಕೆಲವು ದಿನಗಳಾದ ಮೇಲೆ ನನ್ನ ಸೊಸೆ ಮರಳಿ ಬರುತ್ತಾಳೆ. ಆಗ ಅವಳು ನನ್ನ ಕೋಣೆಯಲ್ಲೇ ಮಲಗುತ್ತಾಳೆ. ಅತ್ತೆ, ನಾನು ನಿಮ್ಮನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದೇನೆ. ನೀವು ನನ್ನನ್ನು ಪರಕೀಯನೆಂದು ತಿಳಿದುಕೊಂಡಿರುವಿರೇನು? ಇಷ್ಟು ಹೇಳಿ ಅವನು ನನ್ನ ಕೋಣೆಯಿಂದ ಹೊರಟು ಹೋದನು. ಬಹುಶಃ ಅವನಿಗೆ ನನ್ನ ಮಾತಿನಿಂದ ಸಿಟ್ಟು ಬಂದಿರಬೇಕು. ನಾನು ನಿಧಾನವಾಗಿ ಹೆಜ್ಜೆ ಇಡುತ್ತಾ ಅಳಿಯಂದಿರಿಗೆ ಅರ್ಥ ಮಾಡಿಸಲು ಅವರ ಕೋಣೆಯ ಕಡೆಗೆ ಹೆಜ್ಜೆ ಹಾಕತೊಡಗಿದೆ. ಅಳಿಯಂದಿರು ಕವನಾಳ ಕೋಣೆಯಲ್ಲಿ ಇದ್ದರು. ನಾನು ಅವರ ಕೋಣೆಯ ಹೊರಗೆ ಬಂದಾಗ ಅವರಿಬ್ಬರ ಮಾತುಗಳನ್ನು ಕೇಳಿಸಿಕೊಂಡೆ. ನನ್ನ ಮಗಳು ಹೇಳುತ್ತಿದ್ದಳು, ವಿವೇಕ್, ನಿನ್ನಿಂದ ಯಾವ ಕೆಲಸವೂ ಸರಿಯಾಗಿ ಮಾಡಲಾಗುತ್ತಿಲ್ಲ. ಕಳೆದ ಕೆಲವು ದಿನಗಳಿಂದ ನಾನೇ ಎಲ್ಲವನ್ನೂ ಮಾಡುತ್ತಿದ್ದೇನೆ. ಇಲ್ಲಿಯವರೆಗೂ ನಿನಗೆ ಅಮ್ಮನ ವಿಶ್ವಾಸವನ್ನು ಗಳಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ನಾನು ತವರು ಮನೆಯಲ್ಲೇ ಇರುವುದಕ್ಕಾಗಿ ಏನೇನೆಲ್ಲ ಮಾಡಬೇಕಾಗಿ ಬಂದಿದೆ. ಗರ್ಭಿಣಿ ಆಗದಿದ್ದರೂ ಕೂಡ ಗರ್ಭಿಣಿ ಎಂದು ಹೇಳಿ ನಾಟಕವಾಡುತ್ತಿದ್ದೇನೆ. ನಾವು ಈ ಮನೆಯನ್ನು ನಮ್ಮ ಹೆಸರಿಗೆ ಮಾಡಿಕೊಳ್ಳಬೇಕೆಂದು ಇಲ್ಲಿಗೆ ಬಂದಿದ್ದೇವೆ ಎನ್ನುವುದನ್ನು ನೀನು ಮರೆತು ಬಿಟ್ಟಿಯೇನು? ನಿನ್ನ ಸಂಬಳದಿಂದ ನಾವು ದೊಡ್ಡ ಮನೆಯನ್ನು ಖರೀದಿಸಲು ಸಾಧ್ಯವಿಲ್ಲ. ನಿನ್ನ ಮನೆಯಲ್ಲಿ ಎರಡೇ ಕೋಣೆಗಳಿವೆ. ಅಮ್ಮನ ಬಳಿ ಎರಡು ಮನೆ ಇದೆ. ಕನಿಷ್ಠ ಒಂದು ಮನೆಯನ್ನಾದರೂ ನನ್ನ ಹೆಸರಿಗೆ ಮಾಡಿಸಿಕೊಳ್ಳಬೇಕೆಂದು ನಾನು ಬಯಸಿದ್ದೇನೆ. ಇದಕ್ಕಾಗಿ ನಾನು ಏನು ಬೇಕಾದರೂ ಮಾಡಲು ತಯಾರಾಗಿದ್ದೇನೆ. ಅಮ್ಮ ಅತ್ತಿಗೆಯನ್ನು ಮನೆಗೆ ಕರೆತರುವುದರ ಬಗ್ಗೆ ಮಾತನಾಡುತ್ತಿದ್ದಾರೆ. ಒಂದು ವೇಳೆ ಅತ್ತಿಗೆ ಮನೆಗೆ ಬಂದರೆ ನಮ್ಮಿಬ್ಬರ ನಾಟಕ ಬಯಲಾಗುವುದು. ಒಮ್ಮೆ ಅಮ್ಮನ ಮುಂದೆ ನಮ್ಮ ನಾಟಕ ಸಾಬೀತಾದರೆ ಈ ಮನೆ ನಮ್ಮ ಕೈತಪ್ಪಿ ಹೋಗುವುದು. ನನ್ನ ಮಗಳು ಹೀಗೆ ಮಾತನಾಡುತ್ತಿರುವುದನ್ನು ಕೇಳಿಸಿಕೊಂಡ ನಾನು ದಂಗಾಗಿ ಹೋದೆ. ಅವಳು ಸ್ವತಃ ತಾನು ಗರ್ಭಿಣಿ ಎಂದು ಹೇಳಿ ನನ್ನ ಭಾವನೆಗಳೊಂದಿಗೆ ಆಟವಾಡಿದಳು. ಕಳೆದ ಕೆಲವು ದಿನಗಳಿಂದ ನನ್ನ ಆರೈಕೆ ಮಾಡಿದಂತೆ ನನ್ನ ಮೇಲೆ ಪ್ರೀತಿ ಇರುವಂತೆ ತೋರಿಸುತ್ತಿದ್ದಳು. ತಾಯಿಯ ಮನೆಯ ಆಸ್ತಿಯನ್ನು ಪಡೆಯಲು ಈ ರೀತಿ ಮಾಡುತ್ತಿದ್ದಾಳೆ. ನಾನು ಶಾಂತಚಿತ್ತಳಾಗಿ ಅಲ್ಲಿಂದ ಹೊರಟು ಬಂದೆ. ಸ್ವಲ್ಪ ಸಮಯದ ನಂತರ ನಾನು ಬೇಡವೆಂದು ಹೇಳಿದರೂ ನನ್ನ ಅಳಿಯ ನನ್ನ ರೂಮಿನಲ್ಲಿ ಬಂದು ಮಲಗಿಕೊಂಡರು. ಮಾರನೇ ದಿನ ತಿಂಡಿ ಮಾಡುವ ಸಮಯದಲ್ಲಿ ನನ್ನ ಮಗ ಸೊಸೆಯನ್ನು ನೋಡಿ ಅಳಿಯಂದಿರು ಮತ್ತು ಕವನ ಇಬ್ಬರು ಹೈರಾಣಾದರು. ಆಗ ಕವನ ಕೇಳಿದಳು, ಅಮ್ಮ ನೀನು ಇವರನ್ನು ಇಲ್ಲಿಗೇಕೆ ಕರೆಸಿದೆ? ಆಗ ನಾನು ಎಲ್ಲವನ್ನೂ ಸ್ಪಷ್ಟವಾಗಿ ಹೇಳಿಬಿಡಬೇಕೆಂದು ನಿರ್ಧರಿಸಿದೆ. ಕವನ, ರಾತ್ರಿ ನಾನು ನಿನ್ನ ಹಾಗೂ ಅಳಿಯಂದಿರ ನಡುವಿನ ಮಾತುಕತೆಯನ್ನು ನನ್ನ ಕಿವಿಯಾರೆ ಕೇಳಿಸಿಕೊಂಡಿದ್ದೇನೆ. ನೀನು ಅಳಿಯಂದಿರನ್ನು ಮುಂದೆ ಬಿಟ್ಟು ದೇವರಲ್ಲಿ ಪ್ರಾರ್ಥನೆ ಮಾಡಿದರೆ ಏನು ಪ್ರಯೋಜನ? ನನ್ನ ಸೊಸೆಯನ್ನು ಸುಳ್ಳುಗಾರ್ತಿ ಎಂದು ಸಾಬೀತು ಮಾಡಿ ಅವಳನ್ನು ಮನೆಯಿಂದ ಓಡಿಸಿದೆ. ಇಷ್ಟು ದಿನಗಳಿಂದ ನನ್ನ ಸೊಸೆಯೇ ನನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಳು. ಅವಳ ಮೇಲೆ ನಾನು ವಿಶ್ವಾಸವಿಡದಂತೆ ಇಲ್ಲಿಂದ ಅವಳನ್ನು ಓಡಿಸಿದೆ. ನೀನು ನನ್ನ ಸ್ವಂತ ಮಗಳು. ಆದರೆ ಈ ಪ್ರಾಪರ್ಟಿಗಾಗಿ ನನ್ನ ವಿರುದ್ಧವೇ ನೀನು ಹುನ್ನಾರ ನಡೆಸಿದೆ. ಆಸ್ತಿಗಾಗಿ ನೀನು ಸಂಬಂಧವನ್ನೇ ಮರೆತು ಹೋದೆ. ಈ ಮನೆಯ ಒಂದು ಇಟ್ಟಿಗೆಯೂ ಕೂಡ ನಿನ್ನ ಹೆಸರಿನಲ್ಲಿ ಆಗಲು ಬಿಡುವುದಿಲ್ಲ. ಯಾರು ನನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾರೋ ಅವರಿಗೆ ಈ ಪ್ರಾಪರ್ಟಿ ಹೋಗುವುದು. ಹೆಣ್ಣು ಮಕ್ಕಳನ್ನು ಪದೇ ಪದೇ ತವರು ಮನೆಗೆ ಕರೆಯುವುದೇ ದೊಡ್ಡ ತಪ್ಪಾಗಿದೆ. ಅಪ್ಪ ಅಮ್ಮ ಖರ್ಚು ಮಾಡುತ್ತಾರೆ, ಆದರೆ ಹುಡುಗಿಯರ ಕರ್ತವ್ಯ ಎಂದಿಗೂ ಮುಗಿದು ಹೋಗುವುದಿಲ್ಲ. ಅವರ ಸರದಿ ಬಂದಾಗ ಅವರು ಯಾವಾಗಲೂ ಒಂದೇ ಮಾತು ಹೇಳುತ್ತಾರೆ, ನಮಗಾಗಿ ಏನು ಮಾಡಿದ್ರಿ? ನಿನ್ನಂತಹ ಆಸೆಬುರುಕ ಮಗಳಲ್ಲಿ ನನಗೆ ಯಾವುದೇ ರೀತಿಯ ಬದಲಾವಣೆ ಆಗುವುದೆಂದು ತೋರುತ್ತಿಲ್ಲ. ಆದರೆ ನಾನು ಒಂದು ಕೆಲಸ ಮಾತ್ರ ಮಾಡಬಲ್ಲೆ. ನಿನ್ನನ್ನು ನನ್ನಿಂದ ದೂರವಿಡಬಲ್ಲೆ. ಇಂದಿನಿಂದ ನಾನು ನಿನ್ನ ಮುಖ ನೋಡಲು ಕೂಡ ಬಯಸುವುದಿಲ್ಲ.
ನಿನ್ನಿಂದಾಗಿ ನಾನು ನನ್ನ ಮಗ ಹಾಗೂ ಸೊಸೆಯನ್ನು ದೂರ ಮಾಡುತ್ತಿದ್ದೆ. ಆದರೆ ಶಾಶ್ವತವಾಗಿ ಸತ್ಯವನ್ನು ಮುಚ್ಚಿಡಲು ಸಾಧ್ಯವಿಲ್ಲ. ಅಳಿಯಂದಿರು ಹೊರಗಿನವರಾಗಿರುತ್ತಾರೆಂದು ನಾನು ಅರ್ಥ ಮಾಡಿಕೊಂಡಿದ್ದೆ. ಆದರೆ ಹೆಣ್ಣು ಮಕ್ಕಳು ಕೂಡ ಈ ರೀತಿ ವ್ಯವಹಾರ ಮಾಡಿದರೆ ಅಪ್ಪ ಅಮ್ಮ ಯಾವ ರೀತಿ ಯೋಚಿಸಬೇಕು? ಹಣ ಮತ್ತು ಆಸೆ ಬುರುಕುತನದಿಂದ ದೊರೆತ ಸಂಪತ್ತು ಎಂದಿಗೂ ಖುಷಿ ನೀಡುವುದಿಲ್ಲ. ಖುಷಿಯಿಂದ ಇರುವ ಪರಿವಾರವೇ ಅಸಲಿ ಸಂಪತ್ತಾಗಿದೆ. ಅಲ್ಲಿ ಅಣ್ಣ ತಂಗಿಯರ ನಡುವೆ ಪ್ರೀತಿ ತುಂಬಿರುತ್ತದೆಯೇ ಹೊರತು ಯಾವುದೇ ದ್ವೇಷವಲ್ಲ. ಇಂದಿನ ದಿನಗಳಲ್ಲಿ ಸಂಬಂಧಕ್ಕಿಂತ ಹೆಚ್ಚಾಗಿ ಹಣವೇ ಮುಖ್ಯವೆಂದು ನನಗೆ ತೋರುತ್ತಿದೆ. ಪ್ರಿಯ ವೀಕ್ಷಕರೇ, ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಇದಕ್ಕೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.